ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗಕ್ಕೆ ಒಂದರ ಮೇಲೊಂದು ಶಾಕ್ಗಳು ಎದುರಾಗುತ್ತಲೇ ಇವೆ. ಕೆಲವೊಂದು ದಿನಗಳ ಹಿಂದೆ ಹಿರಿಯ ನಟಿ ಲೀಲಾವತಿಯವರು ಕಣ್ಮರೆಯಾದ ನಂತರ ಹೇಮಾ ಚೌಧರಿಯವರು ಬ್ರೈನ್ ಹ್ಯಾಮರೇಜ್ಗೆ ಒಳಗಾಗಿದ್ದರು. ಗಂಭೀರ ಸ್ಥಿತಿಯಲ್ಲಿದ್ದ ಅವರು ಈಗ ಐಸಿಯುನಲ್ಲೇ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇದರ ನಡುವೆ ಇನ್ನೊಂದು ಆಘಾತಕಾರಿ ಸುದ್ದಿ ಬಂದಿದೆ. ಹೌದು, ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಚಿತ್ರಗಳಲ್ಲಿ ಸಾಹಸ ನಿರ್ದೇಶನದಿಂದ ಖ್ಯಾತರಾದ ಜಾಲಿ ಬಾಸ್ಟಿನ್ ಡಿಸೆಂಬರ್ 26 ಮಂಗಳವಾರದಂದು ಹಠಾತ್ ಹೃದಯಾಘಾತದಿಂದ ತಮ್ಮ ಕೊನೆಯುಸಿರು ನಿಲ್ಲಿಸಿದ್ದಾರೆ. 57 ವರ್ಷದ ಜಾಲಿ ಬಾಸ್ಟಿನ್ ನಿಧನದ ಸುದ್ದಿ ಹಲವರು ದುಃಖದಲ್ಲಿ ಮುಳುಗುವಂತೆ ಮಾಡಿದೆ. 900ಕ್ಕೂ ಹೆಚ್ಚು ಚಿತ್ರಗಳಿಗೆ ದುಡಿದಿರುವ ಇವರು ಒಂದು ಕಾಲದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಸಾಹಸ ನಿರ್ದೇಶಕರಾಗಿದ್ದರು. ಕೇರಳದ ಆಲಪ್ಪಿಯಲ್ಲಿ 1966ರಲ್ಲಿ ಜನಿಸಿದ ಇವರು ಬೆಳೆದಿದ್ದು ಮಾತ್ರ ಬೆಂಗಳೂರಿನಲ್ಲಿ. ಬೆಂಗಳೂರಿನಲ್ಲಿ ಶಿಕ್ಷಣ ಪಡೆದ ಇವರು ಮೊದಲು ಬೈಕ್ ಮೆಕ್ಯಾನಿಕ್ ಆದರು. ನಂತರ ಸ್ಟಂಟ್ ಮ್ಯಾನ್ ಆಗಿ ಚಿತ್ರರಂಗಕ್ಕೆ ಬಂದರು. ಕೇವಲ 17 ವರ್ಷ ವಯಸ್ಸಿನಲ್ಲೇ ರವಿಚಂದ್ರನ್ ರವರ ಪ್ರೇಮಲೋಕ ಚಿತ್ರಕ್ಕೆ ಡ್ಯೂಪ್ ಹಾಕಿದ್ದರು. ರವಿಚಂದ್ರನ್ ರವರ ಹಲವಾರು ಸಿನಿಮಾಗಳಿಗೆ ಕೆಲಸ ಮಾಡಿದ ಜಾಲಿ ಬಾಸ್ಟಿನ್ ಸ್ಟಂಟ್ ವೇಳೆ ಹಲವು ಬಾರಿ ಏಟು ಮಾಡಿಕೊಂಡಿದ್ದರು. ಶಂಕರ್ನಾಗ್ ನಟನೆಯ ಭಲೇ ಚತುರ ಸಿನಿಮಾದ ಬಾಂಬ್ ಬ್ಲಾಸ್ಟ್ ದೃಶ್ಯದ ಶೂಟಿಂಗ್ನಲ್ಲಿ ಅವರ ದೇಹಕ್ಕೆ ತುಂಬಾ ಹಾನಿಯಾಗಿತ್ತು. ಇನ್ನು ಪುಟ್ನಂಜ ಚಿತ್ರದ ವೇಳೆಯಲ್ಲೂ ಕೂಡ ಅವರ ಕಾಲಿನ ಮೂಳೆ ಮತ್ತು ಪಕ್ಕೆಲುಬು ಮುರಿತಕ್ಕೆ ಒಳಗಾಗಿತ್ತು. ಇವರು ನಿನಗಾಗಿ ಕಾದಿರುವೆ ಚಿತ್ರದ ನಿರ್ದೇಶನವನ್ನು ಕೂಡ ಮಾಡಿದ್ದರು. ಇನ್ನು ನಮ್ಮ ಪುನೀತ್ ರಾಜ್ಕುಮಾರ್ ಜೊತೆ ಉತ್ತಮ ಒಡನಾಟ ಹೊಂದಿದ್ದ ಜಾಲಿ ಬಾಸ್ಟಿನ್ ಚಿತ್ರರಂಗಕ್ಕೆ ನಾನು ಏನಾದರೂ ಸಾಧಿಸುತ್ತಿದ್ದರೆ ಅದಕ್ಕೆ ರವಿಚಂದ್ರನ್ ಅವರೇ ಕಾರಣ ಎನ್ನುತ್ತಿದ್ದರು. ಅವರು ಕನ್ನಡದಲ್ಲಿ Puttananja, Annaiah, Premaloka, Super Ranga, Gaalipata, Masterpiece, Popcorn Monkey Tiger ಇನ್ನೂ ಹಲವಾರು ಚಿತ್ರಗಳಿಗೆ ಸಾಹಸ ನಿರ್ದೇಶಕರಾಗಿ ಕೆಲಸ ಮಾಡಿದ್ದರು.